ಪಾಯಿಂಟ್ ಎರಡು ಐದು ಇರೋದಕ್ಕೆ ರೈತರು ಡಿಮ್ಯಾಂಡ್ ಎಕ್ಸ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟ್ ಅಂಡ್ ಹಾರ್ವೆಸ್ಟಿಂಗ್ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು ಅಂತ ಒಂದು ಟನ್ಗೆ ನಾನು ಬಹಳ ಹೆಚ್ಚು ಬೆಳಗಾಂನವರು ಬಿಜಾಪುರದವರು ಬಾಗಲಕೋಟೆಯವರು ಆಮೇಲೆ ಗದಗ್ನವರು ಹಾವೇರಿಯವರು ಉತ್ತರ ಕರ್ನಾಟಕದ ಕಡೆ ಗುಲ್ಬರ್ಗ ಬೀದರ್ ಇಲ್ಲೆಲ್ಲ ಚಳುವಳಿ ಮಾಡ್ತಾ ಇದ್ರು ರೈತರು ನಾನು ಒಂದಿನ ರೈತ ಮುಖಂಡಗಳನ್ನ ಸಭೆ ಮಾಡಿದೆ ಜೊತೆಗೆ ಓನರ್ಸ್ ಫ್ಯಾಕ್ಟರಿ ಓನರ್ಸ್ ಅವ್ರ ಜೊತೆ ಕೂಡ ಸಭೆ ಮಾಡಿದೆ ಅಂದ್ರೆ ಪ್ರತ್ಯೇಕ ಪ್ರತ್ಯೇಕ ಮೀಟಿಂಗ್ ಮಾಡಿದೆ ರೈತ ಮುಖಂಡರುಗಳು ಜೊತೆ ಫ್ಯಾಕ್ಟರಿ ಓನರ್ಸ್ ಕರ್ನಾಟಕದಲ್ಲಿ ಎಂಬತ್ತೊಂದು ಫ್ಯಾಕ್ಟರಿ ಅದರಲ್ಲಿ ಒಂದು ಗವರ್ಮೆಂಟ್ ಮಂಡ್ಯ ಶುಗರ್ ಫ್ಯಾಕ್ಟ್ರಿ ಇದೆಯಲ್ಲ ಅದು ಗೌರ್ಮೆಂಟ್ದು ಹನ್ನೊಂದು ಕೋಆಪರೇಟಿವ್ನಲ್ಲಿ ಇರ್ತಕ್ಕಂಥವು ಇನ್ನು ಉಳಿದೋದು ಪ್ರೈವೇಟ್ ಫ್ಯಾಕ್ಟ್ರಿಗಳು ಖಾಸಗಿ ವಲಯದಲ್ಲಿ ಇರ್ತಕ್ಕಂಥ ಫ್ಯಾಕ್ಟ್ರಿಗಳು ಒಟ್ಟು ಎಂಬತ್ತೊಂದು ಫ್ಯಾಕ್ಟ್ರಿಗಳು ಅವ್ರು ಎಲ್ಲರೂ ಬಂದಿದ್ರು ಎಂಬತ್ತೊಂದು ಫ್ಯಾಕ್ಟ್ರಿ ಅವರು ಬಂದಿದ್ರು ಅವ್ರಿಗೆ ಹೇಳಿದೆ ನೀವು ನೋಡಪ್ಪ ರೈತರು ಮೂರು ಸಾವಿರದ ಐನೂರು ಕೇಳ್ತಾ ಇದ್ದಾರೆ ನೀವು ಕೊಡಲೇಬೇಕು ಅಂತ ಅದಕ್ಕಿಂತ ಹಿಂದೆ ನಾನು ಕರೆ ಮೀಟಿಂಗಿಂತ ಮುಂಚಿತವಾಗಿ ಬೆಳಗಾಂ ಡಿ ಸಿ ಏನು ಮಾಡಿದ್ರು ನಮ್ಮನ್ನು ಕನ್ಸಲ್ಟ್ ಮಾಡಿ ಮಾಡಿದ್ರು ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರ್ ಸಾವಿರದ ನೂರು ಕೊಡ್ತೀವಿ ಹನ್ನೊಂದು ಪಾಯಿಂಟ್ ಎರಡು ಐದಕ್ಕೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ ಆಮೇಲೆ ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಅವ್ರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಮೀಟಿಂಗ್ಗಳು ಮಾಡಿ ರೈತ ಮುಖಂಡಗಳ ಜೊತೆ ಫ್ಯಾಕ್ಟ್ರಿಗಳ ಜೊತೆ ನೂರು ರೂಪಾಯಿನ ಹೆಚ್ಚು ಮಾಡದೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಹನ್ನೊಂದು ಪಾಯಿಂಟ್ ಎರಡು ಐದು ಇರ್ತಕ್ಕಂಥ ಇಳುವರಿ ಇರತಕ್ಕಂಥ ಕಬ್ಬಿಗೆ ಹನ್ನೊಂದು ಪಾಯಿಂಟ್ ಎರಡು ಐದು ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ಹತ್ತು ಪಾಯಿಂಟ್ ಎರಡು ಐದು ಇರ್ತಕ್ಕಂಥ ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಮೂರು ಸಾವಿರದ ಇನ್ನೂರು ಅಂತ ನಿಗದಿ ಮಾಡಿದೆ ಕೊನೆಗೆ ಒಪ್ಕೊಂಡು ರೈತರು ಅರೆ ಮನಸ್ಸಿನಿಂದ ಒಪ್ಕೊಂಡ್ರು ಒಪ್ಕೊಂಡು ಚಳುವಳಿಯನ್ನು ವಾಪಸ್ತಕ್ಕಂಥ ಮುದೋಳ್ನವರು ಅಲ್ಲಿ ಕಂಪೇರಿಟಿವ್ಲಿ ಇಳುವರಿ ಬೆಳಗಾಂಗಿಂತ ಕಡಿಮೆ ನಮ್ಮಲ್ಲಿ ಕಾವೇರಿ ಚಲಾಯನ ಪ್ರದೇಶದಲ್ಲಿ ಇಳುವರಿ ಜಾಸ್ತಿ ಆಮೇಲೆ ಕಾವೇರಿ ಕಡಿಮೆ ಕೃಷ್ಣ ಬೇಸಿನಲ್ಲಿ ಇಳುವರಿ ಜಾಸ್ತಿ ಮಲಪ್ರಭಾ ಬೇಸಿನಲ್ಲಿ ಇಳುವರಿ ಕಡಿಮೆ ಕಾವೇರಿ ಬೇಸಿನಲ್ಲಿ ಇಳುವರಿ ಕಡಿಮೆ ಈಗ ನಮ್ಮ ಕಡೆ ಮೈ ಮಂಡ್ಯ ಇದರಲ್ಲೆಲ್ಲ ಒಂಬತ್ತು ಎಂಟೂವರೆ ಒಂಬತ್ತು ಒಂಬತ್ತುವರೆನೇ ಅದೇ ಹೈಯೆಸ್ಟ್ ಇಲ್ಲಿ ಮಹಾರಾಷ್ಟ್ರದಲ್ಲಿ ಹದಿನಾಲ್ಕರವರೆಗೂ ಇರ್ತದೆ ಇಳುವರಿ ಫೋರ್ಟೀನ್ ವರ್ಗು ಇರ್ತದೆ ನಮ್ಮಲ್ಲೂ ಕೂಡ ಹದಿಮೂರವರೆಗೂ ಹದ್ಮೂರು ಹೆಚ್ಚಾಗಿ ಇಳುವರಿ ಇರ್ತಕ್ಕಂಥ ಕಬ್ಬು ಬೆಳೀತಕ್ಕಂಥ ಪ್ರದೇಶ ಇದೆ ಸೊ ಅದನ್ನ ಹೇಳಿದ್ದೀವಿ ಒಂದು ಸೊ ಮುಖ್ಯವಾಗಿ ಎಫ್ ಆರ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಶುಗರ್ ಪ್ರೈಸ್ ಇದೆಯಲ್ಲ ಎಮ್ ಎಸ್ ಪಿ ಶುಗರ್ ಪ್ರೈಸ್ ಕಬ್ಬು ಶುಗರ್ ಇದೆಯಲ್ಲ ಅದಕ್ಕೆ ಎಮ್ ಎಸ್ ಪಿ ನಿಗದಿ ಮಾಡೋರು ಕೇಂದ್ರ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೊಂದು ರೂಪಾಯಿ ನಿಗದಿ ಮಾಡಿದರು ಒಂದು ಕೆ ಜಿ ಸಕ್ಕರೆಗೆ ಸಕ್ಕರೆಗೆ ಮೂವತ್ತೊಂದು ರೂಪಾಯಿ ಮಾಡಿದ್ರು ರೈತರು ಏನಪ್ಪ ಅಂತಂದ್ರೆ ನಲವತ್ತೊಂದು ರೂಪಾಯಿ ಮಾಡಬೇಕು ಒಂದು ಕೆ ಜಿ ಸಕ್ಕರೆಗೆ ಅಂತ ಕೇಳ್ತಾ ಇದ್ದಾರೆ ಅದನ್ನು ಕೂಡ ಸರ್ಕಾರದ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ಇದನ್ನು ಕೂಡಲೇ ರಿವೈಸ್ ಮಾಡಿ ಅಂತ ಒತ್ತಾಯ ಮಾಡಿದ್ದೀನಿ ಆಮೇಲೆ ಎಥನಾಲ್ ಇದೆಯಲ್ಲ ನಮ್ಮ ಕೆಪಾಸಿಟಿ ಇರತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಎಪ್ಪತ್ತೆರಡು ಕ್ರೋರ್ ಲೀಟರ್ ಟೂ ಸೆವೆಂಟಿ ಟು ಕ್ರೋರ್ ಲೀಟರ್ ನಮಗೆ ಅಲಾಟ್ ಮಾಡಿರ್ತಕ್ಕ ನಮಗೆ ನಿಗದಿ ಮಾಡಿರ್ತಕ್ಕಂಥದ್ದು ನೂರ ಮೂವತ್ತ್ ಮೂರು ಕೋಟಿ ಲೀಟರ್ ಸೊ ದಟ್ ದಟ್ ಮೀನ್ಸ್ ಟು ಸೇ ಫಿಫ್ಟಿ ಪರ್ಸೆಂಟ್ ಟೋಟಲ್ ಕೆಪಾಸಿಟಿ ಈ ಆಯಿಲ್ ಕಂಪ್ನಿಯವರು ಅವರು ತಗತಾರಲ್ಲ ಅದನ್ನ ಹಂಚಿಕೆ ಮಾಡೋರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಪಾತ್ರ ಏನಿಲ್ಲ ಅದರಲ್ಲಿ ಅದನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿದೀವಿ ಆಮೇಲೆ ರಫ್ತು ಮಾಡ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಹತ್ತು ಲಕ್ಷ ಒಂದು ಮಿಲಿಯನ್ ಮೆಟ್ರಿಕ್ ಟನ್ ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ಮಿಲಿಯನ್ ಮೆಟ್ರಿಕ್ ಟನ್ ನಾವು ಆರು ಕೋಟಿ ಚಿಲ್ಲರೆ ಮೆಟ್ರಿಕ್ ಟನ್ ಅನ್ನು ನಾವು ಕೊಟ್ಟಿರೋದು ಬರೀ ಹತ್ತು ಲಕ್ಷ ಟನ್ ಮಾತ್ರ ರಫ್ತು ಮಾಡೋಕ್ಕೆ ಅವಕಾಶ ಸಿಕ್ಕಿರೋದು ಕನಿಷ್ಠ ಪಕ್ಷ ಅದನ್ನು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ ಸೊ ಎಫ್ ಆರ್ ಪಿ ನಿಗದಿ ಮಾಡುವಾಗ ಇವೆಲ್ಲವೂ ಕೂಡ ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ದೀವಿ ಇದು ಎರಡನೇದು